ಮಲ್ಲಿಗೆಯ ಹೂವು ಶ್ವೇತವರ್ಣದಿಂದ ಶುಭ್ರವಾಗಿ ಸ್ವಚ್ಛಂದತೆಯ ಮೌನದಿಂದಲೇ ಕಂಗೊಳಿಸುತ್ತಿರುತ್ತದೆ. ಹಾಗೆ ತನ್ನಲ್ಲಿರುವ ವಿಶೇಷವಾದ ಸುವಾಸನೆಯ ಪರಿಮಳವನ್ನು ಹೊರಸೂಸುತ್ತದೆ. ಮಗು, ನೀನು ಸಹ ಮೌನವಾಗಿದ್ದಷ್ಟು ನಿನಗೇ ಒಳ್ಳೆಯದು. ಆ ಮೌನದಿಂದ ನಿನಗೆ ಇನ್ನೂ ಬೆಲೆಯೂ ಹೆಚ್ಚು, ಗೌರವವೂ ಹೆಚ್ಚು. ಏಕೆಂದರೆ ವಾದ ಪ್ರತಿವಾದಗಳಿಂದ ಖಂಡಿತವಾಗಲೂ ಯಾರಿಗೂ ಸಮಾಧಾನದ ಉತ್ತರ ಸಿಗುವುದಿಲ್ಲ. ಆದರೆ ಒಂದು ಮೌನ ನೂರಾರು ಪ್ರಶ್ನೆಗಳಿಗೆ ಉತ್ತರ ನೀಡುವುದು. ಏಕೆಂದರೆ ಮೌನಕ್ಕಿರುವ ಬೆಲೆ ಒಂದೊಮ್ಮೆ ಮಾತುಗಳಿಗಿರುವುದಿಲ್ಲ. ಆದರೆ ಮತ್ತೊಮ್ಮೆ ಒಂದೆರಡು ಮಾತುಗಳನ್ನಾಡಿದರೂ ಸಹ ಅದು ಹಿತವಾಗಿ, ಹೆಚ್ಚು ತೂಕವಾಗಿ ಇರಬೇಕು. ಮಾತು, ಮೌನ ಎರಡೂ ಸಹ ಸರಿಯಾಗಿರಬೇಕು ಕಂದ. ಅದಕ್ಕಾಗಿ ನಿನ್ನನ್ನು ಯಾರೇ ನಿಂದಿಸಲಿ, ದ್ವೇಷಿಸಲಿ, ಹಾಗೆ ಅವಮಾನ ಅಪಮಾನಗಳನ್ನು ಸಹ ಮಾಡಿ ನಿನಗೆ ನೋವುಂಟು ಮಾಡಿದರೂ ನೀನು ಮೌನವಾಗಿರುವುದೇ ಉತ್ತಮ ಕಂದ. ಒಂದೊಮ್ಮೆ ನೀನು ಆ ಮಾತುಗಳಿಗೆ ಎದುರು ಮಾತನಾಡಿದರೆ ಅದರಿಂದ ಇನ್ನಷ್ಟು ಸಮಸ್ಯೆಗಳೇ ಹೆಚ್ಚಾಗುತ್ತವೆ ಹೊರತು ಅಲ್ಲಿ ಯಾವುದೇ ರೀತಿಯ ಶಾಂತತೆಯ ವಾತಾವರಣವು ಎಂದಿಗೂ ಕಾಣುವುದಿಲ್ಲ. ಹಾಗಾಗಿ ಮಗು, ನಿನಗೆ ಯಾರೇ ಕೋಪದಿಂದಾಡುವ ನಿಂದನೆಯ ಮಾತುಗಳಿಗೆ ನೀನು ಮಾತ್ರ ಅವರಿಗೆ ಪ್ರತ್ಯುತ್ತರವಾಗಿ ನಿನ್ನ ಆ ಮೌನದ ಮಾತುಗಳೇ ಉತ್ತರವಾಗಿರಬೇಕು. ಎದುರಾಳಿಯ ಮಾತು ತನ್ನ ಅಲ್ಪತನವನ್ನು ಎತ್ತಿ ತೋರಿಸುತ್ತದೆ. ನಿನ್ನ ಉತ್ತಮವಾದ ನಡವಳಿಕೆಯೇ ದೊಡ್ಡದೆನಿಸುತ್ತದೆ. ನೀನು ಮತ್ತೊಬ್ಬರಿಗೆ ಅವರ ಭಾಗ್ಯವನ್ನು ಒಂದೊಮ್ಮೆ ಬದಲಿಸಲು ಆಗದಿರಬಹುದು, ಆದರೆ ಖಂಡಿತವಾಗಿಯೂ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದರೂ ತೋರಿಸುವ, ಅದರಲ್ಲಿ ನಡೆಯುವ ಕೆಲಸವನ್ನಾದರೂ ಮಾಡಿಸು. ಒಳ್ಳೆಯ ಅವಕಾಶ ಸಿಕ್ಕಾಗ ಸ್ವಾರ್ಥಿಗಳಾಗಬಾರದು. ನಿಸ್ವಾರ್ಥತೆಯಿಂದ ಬೇರೆಯವರಿಗೆ ಉಪಯೋಗವಾಗುವ ಕೆಲಸ ಹಾಗೂ ಸೇವೆ ಮಾಡಬೇಕು. ಆ ಸೇವೆಯ ಫಲ ಪುಣ್ಯವಾಗಿ ಪರಿವರ್ತನೆಯಾಗುತ್ತದೆ. ನಿನ್ನ ಬದುಕನ್ನು ಸಹ ಒಳ್ಳೆಯ ರೀತಿಯಲ್ಲಿ ಸಾಗಿಸುವಂತೆ ಮಾಡುತ್ತದೆ. ಸ್ವಚ್ಛಂದತೆಯಿಂದ, ಸ್ವತಂತ್ರವಾಗಿ, ನಿರಾಳವಾಗಿ, ಸದಾ ಸಂತೋಷದಿಂದ ಇರುವುದು ಉತ್ತಮ ಕಂದ. ಈ ಸಂದೇಶದ ಅರ್ಥವನ್ನು ತಾಳ್ಮೆಯಿಂದ ಕೇಳಿಸಿಕೊಂಡು ಮುಂದೆ ಸಾಗು. ಎಲ್ಲವೂ ನಿನಗೆ ಶುಭವಾಗುತ್ತದೆ. ತುಳಸಿ ಗಿಡವು ಎಲ್ಲೆಂದರಲ್ಲಿ ಬೆಳೆಯುತ್ತದೆ, ಆದರೆ ಅದರ ಶ್ರೇಷ್ಠತೆಯು ಬಂದು ದೇವರ ಮುಡಿಯಲ್ಲಿ, ದೇವರ ಪಾದದಲ್ಲಿ ದೇವರಿಗೆ ಹಾಗೂ ಗುರುಗಳಿಗೆ ಸಲ್ಲಿಸುವ ನೈವೇದ್ಯದಲ್ಲಿ ತನ್ನ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೆ ಮಗು, ನೀನು ಕೂಡ ನಿನ್ನ ಶ್ರೇಷ್ಠತೆಯ ಬದುಕನ್ನು ಒಳ್ಳೆಯ ಸಜ್ಜನರ ಜೊತೆಯಲ್ಲೇ ಇರುವಂತೆ ನೋಡಿಕೊಳ್ಳಬೇಕು. ಒಂದೊಮ್ಮೆ ಸಂದರ್ಭಗಳಿಗೆ ಅನುಸಾರವಾಗಿ ಬೇರೆಯವರ ಬಳಿ ತಲೆಬಾಗುವುದೆಂದರೆ ನೀನು ಘನತೆ ಗೌರವಗಳನ್ನು ಕಳೆದುಕೊಳ್ಳುತ್ತಿದ್ದೀಯ ಎನ್ನುವ ಅರ್ಥವಲ್ಲ ಕಂದ. ನಡೆಯುವ ದಾರಿಯಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಕಂಡಾಗ ಅದನ್ನು ಬಾಗಿ ತೆಗೆದುಕೊಳ್ಳಲೇಬೇಕು. ಹಾಗೆ ಬೆಲೆಯನ್ನೇ ಕಟ್ಟಲಾಗದ ದೇವರ ಹಾಗೂ ಗುರುವಿನ ಅನುಗ್ರಹವನ್ನು ಸಹ ತಲೆಬಾಗಿ ಪಾದಗಳನ್ನು ಸ್ಪರ್ಶಿಸಿ ಪಡೆಯಲೇಬೇಕು. ಆಗ ಮಾತ್ರ ನಿನಗೆ ಒಳ್ಳೆಯ ಸತ್ಫಲಗಳು ದೊರೆಯುವುದು ಕಂದ. ನಿನಗೆ ಒಳ್ಳೆಯ ಸ್ಥಾನಮಾನಗಳು, ಬೆಲೆ ಗೌರವಗಳು ಸಿಗುವ ಸ್ಥಳದಲ್ಲಿ, ಆ ಮನೆ ಮನಸ್ಸುಗಳಲ್ಲಿ ನೀನು ನೆಲದ ಮೇಲೆ ಕುಳಿತು ಅಮೃತಕ್ಕೆ ಸಮಾನವಾದ ಗಂಜಿಯನ್ನು ಕೊಟ್ಟರೂ ಸ್ವೀಕರಿಸು. ಅದೇ ಬೆಲೆ ಗೌರವಗಳೇ ಕೊಡದ ಸ್ಥಳದಲ್ಲಿ, ಆ ಮನೆ ಮನಸ್ಸುಗಳಲ್ಲಿ ನಿನ್ನನ್ನು ಉಪ್ಪರಿಗೆಯ ಮೇಲೆ ಕೂರಿಸಿ ಅಮೃತವನ್ನು ಕೊಟ್ಟರೂ, ಅದನ್ನು ನೀನು ಸವಿದರೂ ನಿನಗೆ ಅದು ಅವಮಾನ ಹಿಂಸೆಯ ರೂಪದಲ್ಲಿ ವಿಷವೆನಿಸುತ್ತದೆ. ಅದಕ್ಕಾಗಿ ನಿನ್ನ ಗೌರವಕ್ಕೆ ಧಕ್ಕೆ ಬರುವ ಸ್ಥಳದಲ್ಲಿ ನಿಲ್ಲಬೇಡ, ಕೂರಬೇಡ, ಅಂಥವರ ಜೊತೆ ಬೆರೆಯಬೇಡ. ಪ್ರೀತಿಯಿಂದ ಅಕ್ಕರೆ ತೋರುವ ಸ್ಥಳ ಗುಡಿಸಲಾದರೂ ಪರವಾಗಿಲ್ಲ, ಅಲ್ಲೇ ಕುಳಿತು ನೆಮ್ಮದಿಯಿಂದ ಸಂತೋಷದಿಂದ ಮಾತುಗಳನ್ನಾಡು. ಇದರಿಂದ ನಿನಗೆ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಈ ಗುರುವಿನ ಮಾತನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಮುಂದೆ ಸಾಗು. ಜೀವನದಲ್ಲಿ ಎಲ್ಲ ಒಳ್ಳೆಯದನ್ನೇ ಪಡೆಯುತ್ತೀಯ. ಎಲ್ಲವೂ ನಿನಗೆ ಶುಭವಾಗಲಿ ಕಂದ. ಸಮುದ್ರ ಮಥನ ಕಾಲದಲ್ಲಿ ಸುರಭಿ ಮತ್ತು ವಾರಿಣಿಯ ನಂತರ ಜನಿಸಿದ್ದು ಈ ಪಾರಿಜಾತ. ಕ್ಷೀರ ಸಮುದ್ರದಿಂದ ಹುಟ್ಟಿದ 5 ಕಲ್ಪವೃಕ್ಷಗಳಲ್ಲಿ ಇದು ಸಹ ಒಂದು. ಕೃಷ್ಣ ಅವತಾರ ಕಾಲದಲ್ಲಿ ಶ್ರೀಕೃಷ್ಣನು ಪಾರಿಜಾತವನ್ನು ಸ್ವರ್ಗಲೋಕದಿಂದ ತಂದು ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ಬೆಳೆಸಿದನು ಎನ್ನುವ ಕಥೆ ಇದೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಪಾರಿಜಾತ ಪುಷ್ಪವನ್ನು ಕಂಡರೆ ತುಂಬ ಪ್ರೀತಿ. ಪಾರಿಜಾತ ಪುಷ್ಪವು ರಾತ್ರಿಯ ವೇಳೆ ಅರಳಿ ಮರದಿಂದ ಕೆಳಗೆ ಬಿದ್ದರೂ ಅದು ಬೆಳಗ್ಗಿನ ದೇವರ ಪೂಜೆಗೆ ತುಂಬಾನೇ ಶ್ರೇಷ್ಠವಾಗಿರುತ್ತದೆ. ಆ ಪುಷ್ಪದಲ್ಲಿ ದೈವಶಕ್ತಿಯ ಮಹಿಮೆ ಇದೆ. ಈ ಪುಷ್ಪವು ದೇವಪುಷ್ಪವೂ ಸಹ ಹೌದು. ಮಗು, ಕಾಣುವ ಕನಸಿನ ಜೊತೆ ಶ್ರಮ ಪಡುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ರಾತ್ರಿಯ ವೇಳೆ ಕನಸನ್ನು ಕಂಡರೆ ಹಗಲಿನ ವೇಳೆ ಶ್ರಮ ಪಡುವ ಮೂಲಕ ಆ ಕನಸನ್ನು ನನಸಾಗಿಸಿಕೋ ಕಂದ.
ನೀ ಅಂದುಕೊಂಡಿರುವ ಗುರಿ ತಲುಪಿ ಗೆಲುವನ್ನು ಪಡೆಯುವ ತನಕ, ಒಂದು ಒಳ್ಳೆಯ ಸ್ಥಾನವನ್ನು ಪಡೆದುಕೊಳ್ಳುವ ತನಕ, ಹೀಗೆ ನಿನ್ನ ಕಠಿಣವಾದ ಪರಿಶ್ರಮದ ಕೆಲಸದಿಂದ ನಿನ್ನ ಬದುಕನ್ನು ಸುಂದರವಾಗಿ ಕಟ್ಟಿಕೊಳ್ಳುತ್ತೀಯ. ಹಾಗೆ ಅಲ್ಲಿ ನೆಮ್ಮದಿ ಸಂತೋಷದಿಂದ ಜೀವನವನ್ನು ನಡೆಸುತ್ತೀಯ. ಏಕೆಂದರೆ ನೀ ಅಂದುಕೊಂಡಂತೆ ಪಡೆದುಕೊಂಡಿರುವುದು ನಿನ್ನ ಸ್ವಂತ ಪರಿಶ್ರಮದ ಫಲವನ್ನು. ಅದಕ್ಕಾಗಿ ಅಲ್ಲಿ ಯಾವುದೇ ರೀತಿಯಲ್ಲೂ ಸಹ ಭಯವಿರುವುದಿಲ್ಲ, ಆತಂಕವಿರುವುದಿಲ್ಲ. ಇರುವುದೆಲ್ಲವೂ ನಿರಾಳತೆಯ ನೆಮ್ಮದಿಯ ಬದುಕೇ ಕಂದ. ಈ ಜೀವನ ನೀನು ಹೇಳಿದಂತೆ ನಿನ್ನ ಮಾತನ್ನು ಕೇಳುತ್ತದೆ. ಅದು ಒಳ್ಳೆಯದೇ ಆಗಿರಬಹುದು ಅಥವಾ ಕೆಟ್ಟದ್ದೇ ಆಗಿರಬಹುದು. ಆಯ್ಕೆ ನಿನ್ನಲ್ಲಿರುತ್ತದೆ. ಅದನ್ನು ನೀನು ಹೇಗೆ ಬೇಕಾದರೂ ರೂಪಿಸಿಕೊಳ್ಳಬಹುದು. ಅದು ನಿನ್ನ ಬುದ್ಧಿವಂತಿಕೆಯಲ್ಲಿರುತ್ತದೆ. ಹಲವಾರು ಬಾರಿ ಸೋತಿದ್ದರೇನಂತೆ, ಅದೇ ರೀತಿ ಹಲವಾರು ಬಾರಿ ಕೆಳಗೆ ಬಿದ್ದಿದ್ದರೇನಂತೆ, ಇವೆಲ್ಲವೂ ಸೋಲು ಗೆಲುವಿನ ಮೆಟ್ಟಿಲುಗಳು ಕಂದ. ಬಿದ್ದರಲ್ಲವೇ ಮತ್ತೆ ಮರಳಿ ಪ್ರಯತ್ನಿಸಿ ಮೇಲೇಳಲು ಸಾಧ್ಯವಾಗುವುದು. ಅದೇ ಮೇಲೇಳಲು ಪ್ರಯತ್ನವೇ ಪಡದೆ ಕೆಳಗೆ ಬಿದ್ದು ಒದ್ದಾಡಿದರೆ ಸೋಲಿನಲ್ಲೇ ಮುಳುಗಬೇಕಾಗುತ್ತದೆ. ಅದಕ್ಕಾಗಿ ಈಗ ಬಂದಿರುವ ನಿನ್ನ ಕಷ್ಟಗಳಿಗೆ ತಲೆ ತಗ್ಗಿಸಿದರೆ ಮುಂದೆಂದು ತಲೆ ಎತ್ತಿ ನಡೆಯದಂತೆ ಈ ಕಷ್ಟ ನಷ್ಟಗಳಿಂದಾಗುವ ಸೋಲುಗಳೇ ನಿನ್ನನ್ನು ಕುಗ್ಗಿಸುತ್ತವೆ. ಅದೇ ನೀನು ಧೈರ್ಯದಿಂದ ಈ ಕಷ್ಟಗಳಿಗೆ ಎದೆಗುಂದದೆ ಎದುರಿಸಿದರೆ ಹೆಮ್ಮೆಯ ಗೆಲುವಿನಿಂದ ಒಳ್ಳೆಯ ದಾರಿಯಲ್ಲಿ ತಲೆ ಎತ್ತಿ ಸಾಗುವಂತೆ ಮಾಡುತ್ತದೆ ಈ ಗೆಲುವು ಕಂದ. ಏನೇ ಬಂದರೂ, ಯಾರೇ ಎಷ್ಟೇ ಕೆಳಗೆ ಬೀಳಿಸಿದರೂ ಮೇಲೆದ್ದು ಗೆಲ್ಲಲೇಬೇಕು ಎನ್ನುವ ಛಲವನ್ನು ಹೊಂದು. ಗೆಲುವಿನ ದಾರಿ ಮುಂದೆ ಕಾಣಿಸುತ್ತದೆ. ಅದರಲ್ಲಿ ಯಾವಾಗಲೂ ಸಂತೋಷದಿಂದ ಮುಂದೆ ಸಾಗು. ಈ ಗುರುವಿನ ಅನುಗ್ರಹ ನಿನ್ನ ಮೇಲೆ ಸದಾ ಇರುತ್ತದೆ ಕಂದ. ಎಲ್ಲವೂ ನಿನಗೆ ಶುಭವಾಗಲಿ.